ಬೇಲೂರು ತಾಲೂಕಿನ ಅರಹಳ್ಳಿ ಹೋಬಳಿಯ ಹಿರಿಗರ್ಜೆ ಹಾಗೂ ಸುತ್ತಮುತ್ತಲಿನ ಗ್ರಾಮದಲ್ಲಿ ಸುಮಾರು ಮೂವತ್ತೈದು ಕಾಡಾನೆಗಳ ಹಿಂಡು ಕಳೆದ ಎರಡು ವಾರಗಳಿಂದ ಬೀಡುಬಿಟ್ಟಿದ್ದು ಗ್ರಾಮಸ್ಥರು ದಿನನಿತ್ಯ ಜೀವ ಭಯದಲ್ಲಿ ಬದುಕುವ ಸ್ಥಿತಿ ಎದುರಾಗಿದ್ದರೂ ಅರಣ್ಯ ಇಲಾಖೆಯವರು ಯಾವುದೇ ಕ್ರಮ ವಹಿಸುತ್ತಿಲ್ಲ ಎಂದು ಆರೋಪಿಸಿ ಪೊಲೀಸ್ ಠಾಣೆಯಲ್ಲಿ ಗ್ರಾಮಸ್ಥರು ದೂರು ನೀಡಿದ್ದಾರೆ ಈ ಸಂಬಂಧ ಗ್ರಾಮದ ಮುಖಂಡರಾದ ಗೋಪಾಲ ಮಾತನಾಡಿ ಕಳೆದ ಎರಡು ವಾರಗಳಿಂದ ನಮ್ಮ ಗ್ರಾಮದ ಸುತ್ತಮುತ್ತ ಸುಮಾರು ಮೂವತ್ತೈದು ಕಾಡಾನೆಗಳ ಹಿಂಡು ಬಿಟ್ಟಿದ್ದು ಕೃಷಿಕರು ಬೆಳೆದಿರುವಂತಹ ಕಾಫಿ ಅಡಿಕೆ ಬಾಳೆ ಹಾಗೂ ಇನ್ನಿತರ ಮರಗಿಡಗಳನ್ನು ದಾಂದಲ್ಲಿ ಎಬ್ಬಿಸಿ ಅಪಾರ ಪ್ರಮಾಣದಲ್ಲಿ ಹಾನಿ ಮಾಡುತ್ತಿದ್ದಲ್ಲದೆ ಗ್ರಾಮದ ಒಳಗೆ ಪ್ರವೇಶಿಸಿ ರಸ್ತೆ ಮಧ್ಯೆ ತಿರುಗಾಡುತ್ತಿರುತ್ತದೆ ಹಾಗೂ ಹೊತ್ತಿನಲ್ಲಿಯೂ ಮನೆಯಿಂದ ಹೊರಬರಲು ಭಯವಾಗುತ್ತಿದೆ ಈ ಬಗ್ಗೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಯಾವುದೇ ಹೆಚ್ಚಿನ ಗಮನ ಹರಿಸುತ್ತಿಲ್ಲ ಈ ಕೂಡಲೇ ಹಿರಿಯ ಅಧಿಕಾರಿಗಳು ಗಮನ ಹರಿಸಿ ನಮಗೆ ನ್ಯಾಯ ಒದಗಿಸಬೇಕು ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದೆ ನಲವತ್ತು ಹಳ್ಳಿ ಬರುತ್ತೆ ಈ ಹಳ್ಳಿ ಒಳಗಡೆ ತುಂಬಾ ಆನೆ ಲೂಟಿ ತುಂಬಾ ಜಾಸ್ತಿ ಆಗಿದೆ ಯಾಕೆ ಅಂದ್ರೆ ಆನೆ ಕಾರ್ಯ ಪಡೆಯವರು ಬರ್ತಾರೆ ನೋಡ್ತಾರೆ ಹೋಗ್ತಾರೆ ಅಷ್ಟೇನೆ ಅದ್ರ ಬಗ್ಗೆ ಏನು ಗಮನ ಅನ್ಸೋದಿಲ್ಲ ನಾವು ಅಗಲಲ್ಲೂ ತಿರ್ಗಕ್ಕಾಗಲ್ಲ ಮನೆಯಿಂದ ಈಚೆಗೆ ಬರೋಕ್ಕೆ ನಮಗೆ ಪ್ರಾಣಭಯವಾಗಿದೆ ಮನೆಯಿಂದ ಈಚೆಗೆ ಬರೋಕೆ ಕೆಲಸ ಮಾಡೋರಂತೂ ಕೆಲಸ ಮಾಡೋಕೆ ಹೋಗೋಕೆ ಆಗ್ತಿಲ್ಲ ಈಗ ಬಂದ್ರು ಈಗ ಪ್ರೆಸಿಡೆಂಟ್ ರೋಡ್ ರೋಡಲ್ಲೇ ನಿಂತಿದೆ ಆನೆಗಳು ಸ್ಕೂಲ್ ಮಕ್ಕಳಿಗಂತೂ ಜೀವ ಕೈ ಹಿಡ್ತಕ್ಕ ಸ್ಕೂಲಿಗೆ ಹೋಗ್ತಾ ಹೋಗ್ತಾ ಒಂದು ಪರಿಸ್ಥಿತಿ ಬಂದಿದೆ ಅವರಿಗೆ ಹಂಗಾಗಿ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ನಾವು ಇವತ್ತು ದೇಶದಾಗಿ ಸಿಬ್ಬಂದಿ ವರ್ಗದ ಮೇಲೆ ಕಂಪ್ಲೇಂಟ್ ಮಾಡಿದೀವಿ ಅರಣ್ಯ ಪರಿಸ್ಥಿತಿಯವರ ಮೇಲೆ ದಯಮಾಡಿ ಇದಕ್ಕೆ ಸಂಬಂಧಪಟ್ಟವರು ಇದಕ್ಕೆ ಗಮನ ಹರಿಸಿ ಇದರ ಬಗ್ಗೆ ನಮಗೆ ಸ್ವಲ್ಪ ಸ್ವಲ್ಪ ಆದಷ್ಟು ಮಾಹಿತಿ ಕೊಟ್ಟು ಇದಕ್ಕೆ ನಮ್ಗೆ ಇದರಿಂದ ಸಂಕಷ್ಟದಿಂದ ಪರಿಹಾರ ಕೊಡಿಸ್ಬೇಕು ನಮ್ಗೆ ಈ ಸಂಕಷ್ಟದಿಂದ ಹೊರತರಬೇಕು ಅಂತೇಳಿ ನಿಮ್ಮಲ್ಲಿ ಕೈಮೂದಿ ಕೇಳ್ಕೊಂತ ಇದ್ದೀವಿ ಇದು ಇದು ಇದೇ ಹೋರಾಟ ಇನ್ನು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಸ್ವರೂಪವಾಗಿ இவேळे கார்த்திக்ராஜு, ருத்ரேஷ், சதீஷ், தினேஷ், ஆனந்த் குமார், ஹெச்.டி. சஷகாந்த், சங்கர் ಹಾಗೂ ಗ್ರಾಮಸ್ಥರು ಹಾಜರಿದ್ದರು.